ಸಮಸ್ಯೆಗಳನ್ನು ಪರಿಹರಿಸಲು ಮೊದಲ ಆದ್ಯತೆ. ಸಂದೇಶ್ ನ್ಯೂಸ್9 ಜೊತೆ ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಮನದ ಮಾತು. ದಾಂಡೇಲಿ ನಗರದ ಸಮಗ್ರ ಅಭಿವೃದ್ಧಿಯನ್ನು ಮುಖ್ಯ ಗುರಿಯಾಗಿಸಿಕೊಂಡು ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆ. ನಗರದಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸಲು ಮೊದಲ ಆದ್ಯತೆಯನ್ನು ನೀಡಲಾಗುವುದು ಎಂದು ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಅವರು ಸಂದೇಶ್ ನ್ಯೂಸ್9 ಜೊತೆ ಮುಕ್ತವಾಗಿ ಮಾತನಾಡಿದರು. ನಗರದಲ್ಲಿರುವ ವಿವಿಧ ಸಮಸ್ಯೆಗಳ ಬಗ್ಗೆ ಸಂದೇಶ್ ನ್ಯೂಸ್9 ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ ಅಷ್ಪಾಕ್ ಶೇಖ್ ಅವರು, ನಗರಸಭೆಯ ಸರ್ವ ಸದಸ್ಯರ ಹಾಗೂ ನಗರಸಭೆಯ ಪೌರಾಯುಕ್ತರ ಮತ್ತು ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಸಹಕಾರದಲ್ಲಿ ನಗರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ಅಷ್ಪಾಕ್ ಶೇಖ್ ಅವರು ಹೇಳಿದರು. ಅಷ್ಪಾಕ್ ಶೇಖ್ ಅವರ ಮಾತಿಗೆ ನಗರಸಭೆಯ ಉಪಾಧ್ಯಕ್ಷರಾದ ಶಿಲ್ಪಾ ಕೋಡೆ ಅವರು ಧ್ವನಿಗೂಡಿಸಿ, ನಗರದ ಸಮಗ್ರ ಅಭಿವೃದ್ಧಿಯನ್ನೇ ಮೂಲ ಮಂತ್ರವನ್ನಾಗಿಸಿಕೊಂಡಿದ್ದೇವೆ ಎಂದರು. ಸಂದೇಶ್ ನ್ಯೂಸ್9 ಪ್ರಶ್ನೆಗಳಿಗೆ ನಗರಸಭೆಯ ಅಧ್ಯಕ್ಷರಾದ ನಗುಮೊಗದ ಅಷ್ಪಾಕ್ ಶೇಖ್ ಅವರು ಬಿಚ್ಚು ಮನಸ್ಸಿನಿಂದ ಉತ್ತರಿಸಿದ್ದು ಹೀಗೆ. ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ, ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ತಮಗೆ ಒಂದು ಮಾಧ್ಯಮವಾಗಿ ದಾಂಡೇಲಿಯ ಸಮಸ್ತ ನಾಗರಿಕರ ಪರವಾಗಿ ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಗರಸಭೆಯ ಅಧ್ಯಕ್ಷರಾಗ್ತಾರೆ, ಉಪಾಧ್ಯಕ್ಷರಾಗ್ತಾರೆ, ಒಂದು ಅವಧಿ ಮುಗ್ದ ನಂತರ ಮಾಜಿ ಆಗ್ತಾರೆ. ಈ ಸಂದರ್ಭದಲ್ಲಿ ಸಮಸ್ತ ದಾಂಡೇಲಿಗರ ಪರವಾಗಿ ನನ್ನ ವಿನಮ್ರವಾದ ವಿನಂತಿ ಏನು ಅಂತ ಹೇಳಿದರೆ, ಶಾಶ್ವತವಾಗಿ ಅಧ್ಯಕ್ಷರಾಗುವ ನಿಟ್ಟಿನಲ್ಲಿ ಶಾಶ್ವತವಾಗಿ ಜನಮನದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎನ್ನುವ ಜನಮನದಲ್ಲಿ ಸದಾ ನೆಲೆಯೂರುವ ನಿಟ್ಟಿನಲ್ಲಿ ಅದ್ಭುತ, ಅನನ್ಯ, ಅವಿಸ್ಮರಣೀಯ ಕಾರ್ಯಗಳು ದಾಂಡೇಲಿ ನಗರದಲ್ಲಿ ನಿಮ್ಮಿಂದ ಆಗುವ ಮೂಲಕ ನಿಜಕ್ಕೂ ಜನಮಾನಸದಲ್ಲಿ ನಗರಸಭೆಯ ಅಧ್ಯಕ್ಷರಾಗಿ ಅಚ್ಚಳಿಯದೆ ನಿಮ್ಮಿಬ್ಬರ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ನಿಮ್ಮಿಬ್ಬರ ಹೆಸರು ಉಳಿಯಲಿ ಎನ್ನುವ ಆಶಯದೊಂದಿಗೆ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ನಗರಸಭೆಯ ಅಧ್ಯಕ್ಷರಾಗಿದ್ರಿ, ಉಪಾಧ್ಯಕ್ಷರಾಗಿದ್ರಿ. ಅಧ್ಯಕ್ಷರೇ, ದಾಂಡೇಲಿ ನಗರದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಿಮ್ಮ ಚಿಂತನೆಗಳೇನು, ನಿಮ್ಮ ದೂರದೃಷ್ಟಿಗಳೇನು?
ಈಗ ಫಸ್ಟ್ ನಮಗೆ ಸ್ವಚ್ಛತೆ. ನಾವು ಈಗ ಫಸ್ಟ್ ಸ್ಟಾರ್ಟಿಂಗ್ ನಾವು ನೋಡೋದು ಸ್ವಚ್ಛತೆ. ಆಮೇಲೆ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ ದಾಂಡೇಲಿದ ಸಿಟಿದ, ರೋಡ್ಸ್ ಇರಲಿ, ಡ್ರೈನ್ಸ್ ಇರಲಿ, ಇದರ ಬಗ್ಗೆ ನಾವು ಈಗ ಸಾಕಷ್ಟು ಈಗ ನಮ್ಮದು ಪ್ರಾಜೆಕ್ಟ್ನಿಂದ ಏನು ಹಾನಿ ಆಗಿದೆ ಮತ್ತು ಏನು ಪ್ರಾಜೆಕ್ಟ್ಸ್ ನಮಗೆ ಇಂಪ್ಲಿಮೆಂಟ್ ಇನ್ನೂ ಆಗೋದಿಲ್ಲ, ಆಗಿಲ್ಲ, ಆ ಪ್ರಾಜೆಕ್ಟ್ಸ್ ಬಗ್ಗೆ ನಾವು ಫಾಲೋ ಮಾಡ್ತಾಯಿದ್ದೀವಿ. ಮಾಡಿ ಆಫ್ಟರ್ ಇದು ರೈನಿ ಸೀಸನ್ ಆದಮೇಲೆ ನಾವು ಅದಕ್ಕೆ ಚಾಲನೆ ಕೊಡಬೇಕು ಅಂತ ಇದೆ. ಪ್ಲಸ್ ಏನು ಈ ವರ್ಷದಿಂದ ಏನು ಕ್ರಿಯಾಯೋಜನೆ ನಾವು ಮಾಡಿದ್ದೇವೆ ಕಾಮಗಾರಿದ, ಅದು ನಾವು ಈಗ ವೇಗವಾಗಿ ಈಗ ಸ್ಟಾರ್ಟ್ ಇದೆ. ಆಲ್ರೆಡಿ ನಮ್ಗೆ ಸ್ವಲ್ಪ ಟೆಂಡರ್ಸ್ ಆಲ್ರೆಡಿ ನೋಟಿಫಿಕೇಷನ್ಗೆ ಹೋಗಿದೆ ಮತ್ತು ಬ್ಯಾಲೆನ್ಸ್ ಏನು ಟೆಂಡರ್ಸ್ ಇದೆ ಅದನ್ನು ಕಾಲ್ ಮಾಡ್ತಾ ಇದೆ. ಯಾಕಂದರೆ ಅದು ಇಂಪಾರ್ಟೆಂಟ್ ಇದೆ ಇನ್ಫ್ರಾಸ್ಟ್ರಕ್ಚರ್. ಸೆಕೆಂಡ್ ನಮ್ದು ಏನಾಗಿದೆ, ಸ್ವಚ್ಛತೆ ಆದಮೇಲೆ ಈಗ ನೀರಿನ ಸಮಸ್ಯೆ ಇತ್ತು. ಈಗ ಮೊನ್ನೆ ನಮ್ದು ಅದು ಮೀಟಿಂಗ್ ಆಗಿದೆ 24x7 ಸಲುವಾಗಿ. ಅದನ್ನು ಬೇಗ ಆ್ಯಕ್ಚುಲಿ 2 ಇಯರ್ಸ್ ಅವ್ರಿಗೆ ಅವಧಿ ಇದೆ, ಬಟ್ ನಮ್ಮದು ಏನು ಟಾರ್ಗೆಟ್ ಏನಿದೆ, ಒಂದು ವರ್ಷದೊಳಗೆ ಅದು ಕಂಪ್ಲೀಟ್ ಮಾಡಿ ಜನರಿಗೆ ಅದು ಅನುಕೂಲ ಆಗಬೇಕಂತ ವಿಚಾರದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ದಾಂಡೇಲಿಯಲ್ಲಿ ಬಹುಮುಖ್ಯವಾಗಿ ಬಿಡಾಡಿ ದನಗಳ ಸಮಸ್ಯೆ ಇದೆ. ಈ ಬಗ್ಗೆ ಏನು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದೆ, ಮಾಡಬಹುದು?
ಬಿಡಾಡಿ ದನಕ್ಕೆ ಈಗ ನಮಗೆ ಸಮಸ್ಯೆ ಬರೋದು ಅಂದರೆ ಈಗ ನಾವು ಅದಕ್ಕೆ ಇದಕ್ಕೆ ಏನದು ಗೋಶಾಲ, ಈಗ ನಮ್ಮ ದಾಂಡೇಲಿನಲ್ಲಿ ಗೋಶಾಲ ಇಲ್ಲ, ಎಲ್ಲ ಪೂರ ಆ ಕಡೆ ಇದೆ. ಅಲ್ಲಿಂದ ಸಮಸ್ಯೆ ಅಲ್ಲಿಂದ ಕೇಳಿದರೆ ಅಲ್ಲಿನೂ ಫುಲ್ ಆಗಿದೆ ಅಂತ ಗೋಶಾಲ. ಆದ್ರೂ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ, ಪ್ಯಾಂಪ್ಲೆಟ್ ಮಾಡಿ ಜನರಿಗೆ ಅರಿವು ಕೊಡೋದು ಫಸ್ಟ್ ಇಂಪಾರ್ಟೆನ್ಸ್ ನಮಗೆ. ಯಾರ್ದು ಅದು ದನಗಳು ಇದೆ ಅವ್ರಿಗೆ ಒಂದು ಮೆಸೇಜ್ ಮುಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಿಡಾಡಿ ದನಗಳನ್ನು ಗೋಶಾಲೆಗೆ ಕಳುಹಿಸಲಿಕ್ಕೆ ಕೆಲವೊಂದು ಸಮಸ್ಯೆಗಳಿದೆ, ಅಲ್ಲಿ ವ್ಯವಸ್ಥೆ ಇರದೇ ಇರುವುದರಿಂದ ಇದೊಂದು ಕಾರಣ ಅಂತ ಆಗ್ಬೋದು. ಓಕೆ, ಅದೇ ಬಿಡಾಡಿ ದನಗಳನ್ನು ಯಾರಾದರೂ ಹಳ್ಳಿಯ ರೈತರು ನಾವು ಸಾಕ್ತೀವಿ ಅಥವಾ ಬೇರೆ ತಾಲೂಕಿನ ರೈತರು ಬಂದು ನಾವು ಸಾಕ್ತೀವಿ, ನಮಗೆ ತಗೊಂಡೋಗ ನಮಗೆ ಕೊಡಿ, ತಗೊಂಡೋಗ್ಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿದರೆ ನೀವು ಏನು ಮಾಡಬಹುದು?
ಈಗ ನಮ್ಮ ಪ್ರೊಸೀಜರ್ ನಾವು ನೋಡಿದರೆ ಫಸ್ಟ್ ನಾವು ಅವ್ರಿಗೆ ವಶಪಡಿಸ್ಬೇಕಾಗುತ್ತೆ ಆ್ಯನಿಮಲ್ಸ್ಗೆ, ದನಗಳಿಗೆ. ಆಮೇಲೆ ಅದು ಅವ್ರಿಗೆ ಅವಕಾಶ ಇರ್ತೈತೆ, 2 ಡೇಸ್ 3 ಡೇಸ್ ಅವ್ರಿಗೆ ನಾವು ಅವ್ರು ಬಂದು ಅವ್ರದ್ದು ಆ್ಯನಿಮಲ್ಸ್ ಅವ್ರು ರಿಲೀಸ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಒಂದು ಫೈನ್ ಇರ್ತೈತೆ. ಅದಾದಮೇಲೆ ಅದು ಮಾಡಿಲ್ಲ ಅಂದಮೇಲೆ ಅದಕ್ಕೆ ಅವಕಾಶ ಇದೆ, ನಾವು ಸ್ಲಾಟರ್ ಇದಕ್ಕೆ ನಮ್ಮ
ಯಾರಿಗಾದರೂ
ಗೋಶಾಲೆಗೆ ನಾವು ಕಳಿಸ್ಬೇಕಂತ. ಅಂಥವು ಈಗ ಬೇರೆಯವ್ರಿಗೆ ಅದು ಹಸ್ತಾಂತರ ಮಾಡ್ಬೇಕಂದ್ರೆ ಅದಕ್ಕೆ ನಾವು ಸ್ವಲ್ಪ ಡಿಸ್ಕಷನ್ ಮಾಡಬೇಕು ಕಮಿಷನರ್ ಹತ್ರ. ಈ ಹಾಂ, ಮಾಡ್ತೀವಲ್ಲ, 100% ಮಾಡ್ತೀವಿ.
ಮಾಡ್ತೀರಿ?
ಅದ್ರ ಬಗ್ಗೆ ಏನು ಪ್ರೊವಿಷನ್ ಇದೆ ಅಪ್ಪ ಕಾನೂನಲ್ಲಿ ಅಂದರೆ ಮಾಡೇ ಮಾಡ್ತೀವಿ.
ದಾಂಡೇಲಿಯಲ್ಲಿ ಬಿಡಾಡಿ ನಾಯಿಗಳ ಸಂಖ್ಯೆ ವ್ಯಾಪಕವಾಗಿದೆ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತೇಳಿದರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾಯಿಗಳ ಹಾವಳಿಯಿಂದ ಮಕ್ಕಳ ಮೇಲೆ ಸಮಸ್ಯೆ ಆಗಿರುವಂಥದ್ದು ಗಮನಿಸಿದ್ದೀವಿ.
ಹ್ಞೂ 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 ಹ್ಞೂ
ಈಗಾಗಲೇ ಮೊನ್ನೆ ಮೊನ್ನೆ ಮಾರುತಿ ನಗರದಲ್ಲಿ ಒಂದು ನಾಯಿ ಬೆಕ್ಕನ್ನು ಹಿಡಿದಿರುವಂಥದ್ದು, ವೈಟ್ ಟೈಪ್ನಲ್ಲಿ ಹಂದಿಯ ಮೇಲೆ ದಾಳಿ ಮಾಡಿರುವಂಥದ್ದು, ವನಶ್ರೀ ನಗರದಲ್ಲಿ ಆಕಳ ಮೇಲೆ ದಾಳಿಯನ್ನು ಮಾಡಿರುವಂಥದ್ದನ್ನು ಗಮನಿಸಿದ್ದೀವಿ.
ಹ್ಞೂ
ಮುಂದೆ ಇದು ಒಂದು ಸಲ ಒಂದು ಸಲ ಈ ರೀತಿಯ ರುಚಿ ಸಿಕ್ಕಿದರೆ ಮುಂದೆ ಅದು ಮಕ್ಕಳ ಮೇಲೆ ಅಥವಾ ಮನುಷ್ಯರ ಮೇಲೆ ದಾಳಿ ಮಾಡುವಂತಹ ಸಾಧ್ಯತೆಗಳು ಇದೆ. ಈ ನಿಟ್ಟಿನಲ್ಲಿ ಏನಾದರೂ ಕ್ರಮಗಳನ್ನು ಕೈಗೊಳ್ಳುವುದಾದರೆ?
ಅದೇ ಮೊನ್ನೆ ನಮಗೆ ಇದು ಗೊತ್ತಾದ ಮೇಲೆ 30ನೇ ತಾರೀಕಿಗೆ ನಾವು ಒಂದು ಮೀಟಿಂಗ್ ತಗೊಳ್ತಾ ಇದ್ದೀವಿ ಈ ಬಿಡದಿ ನಾಯಿ ತಡೆಗೆ. ಅವಾಗ ನಾವು ಅದರೊಳಗೆ ಯಾರ್ಯಾರು ಸಿಬ್ಬಂದಿ ನಮ್ದು, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ಮೀಟಿಂಗ್ ಕಾಲ್ ಮಾಡಿದ್ವಿ 30ನೇ ತಾರೀಕಿಗೆ 11 ಗಂಟೆಗೆ ಇಲ್ಲಿ ನಗರಸಭೆಗೆ. ಅಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಪ್ಲಸ್ ಏನಿದೆ, ಸ್ಟೆರಿಲೈಸೇಷನ್ ಏನಿದೆಯಲ್ಲ ಅದು ನಾಯಿದ, ಆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ನಾವು ಮಾಡಿದ್ದೇವೆ, 2-3 ಇಯರ್ಸ್ ಬ್ಯಾಕ್. ಈಗಲೂ ಮತ್ತೆ ಅದಕ್ಕೆ ಪ್ರೊಸೆಸ್ ಕಂಟಿನ್ಯೂ ಮಾಡ್ತೀವಿ. ಯಾಕಂದರೆ ನಮ್ಮ ಹತ್ರ ಅದಕ್ಕೆ ಅವ್ರಿಗೆ ಸಾಯಿಸಲಿಕ್ಕೆ ಇದಿಲ್ಲ, ಆ್ಯನಿಮಲ್ ಆ್ಯಕ್ಟ್ನಲ್ಲಿ ಬರ್ತಾ ಇದ್ದಾರೆ, ಆ್ಯನಿಮಲ್ ಪ್ರೊಟೆಕ್ಟ್ ಆ್ಯಕ್ಟ್ನಲ್ಲಿ. ಅದಕ್ಕೆ ನಾವು ಏನಿದೆ ಸ್ಟೆರಿಲೈಸ್ ಮಾಡ್ಬೋದು. ಅದರಿಂದ ಅವ್ರದ್ದು ಪ್ರೊಡಕ್ಷನ್ಗೆ ನಾವು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ನಾವು ಪ್ರೊಸೆಸ್ ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ಆ್ಯಕ್ಚುಲಿ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಮಾಡಿದ್ದೇವೆ. ಈಗ ಕಂಟಿನ್ಯೂ ನಾವು 5-6 ವರ್ಷ ಕಂಟಿನ್ಯೂ ಮಾಡಿದರೆ ಇದು ಕಂಟ್ರೋಲ್ ಲೆವೆಲ್ ಆಗ್ಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ಈಗ ಮೊನ್ನೆ ನಮಗೆ ಗೊತ್ತಾಗಿದೆ, ಈ ಥರ ಆಗಿದ್ದರೆ ಅವ್ರಿಗೆ ಪರಿಹಾರ ಇದೆ ಅಂತ ಗೌರ್ಮೆಂಟ್ ಗೈಡ್ಲೈನ್ಸ್ ಬಂದಿದೆ. ಅದಕ್ಕೆ ನಾಳೆ ಮೀಟಿಂಗ್ ಕಾಲ್ ಮಾಡಿದ್ದೇವೆ. ಆ ಥರ ಏನಿದೆ ಫಸ್ಟ್ ಜನರಿಗೇನು ಎಜುಕೇಟ್ ಮಾಡ್ತೀವಿ ಇದ್ರ ಬಗ್ಗೆ, ನಿಮ್ಮ ಮುಖಾಂತರ ಬಗ್ಗೆನೂ. ಈ ಥರ ಏನಿದ್ದರೆ ನಮ್ಮ ಹತ್ರ ಇದು ಮಾಡಬೇಡಿ. ಮತ್ತು ಇದಕ್ಕೆ ನಾವು ನಾಳೆ ಮೀಟಿಂಗ್ನಲ್ಲಿ ಡಿಸ್ಕಷನ್ ಮಾಡಿ ಮತ್ತು ಸ್ಟೆರಿಲೈಸ್ ಮಾಡೋದು ಒಂದು ಪ್ರೊಸೆಸ್ ಚಾಲು ಮಾಡಿಬಿಡ್ತೇವೆ.
ದಾಂಡೇಲಿಯಲ್ಲಿ UGD ಕಾಮಗಾರಿಗೆ ಸಂಬಂಧಪಟ್ಟಂತೆ ಅನಿವಾರ್ಯವಾಗಿ ರಸ್ತೆಗಳನ್ನು ಅಗಿಲೇಬೇಕು. ಅದು ಯಾರೇ ಆ ಕಾಮಗಾರಿಯನ್ನು ಮಾಡೋದಿದ್ರು ಸಹಜವಾಗಿ ಸಾರ್ವಜನಿಕರಿಗೆ ತೊಂದರೆ ಆದಾಗ ಅದು ಸಾಧಕ ಬಾಧಕ ನೋಡದೆ ಸುದ್ದಿಗಳು ಕೂಡ ಮಾಡಲೇಬೇಕಾಗ್ತದೆ. ಅದು ಅನಿವಾರ್ಯ. ಇವತ್ತಿನ ವಾತಾವರಣ, ಕೆಲವು ಮಳೆಗಾಲದ ಸಂದರ್ಭದಲ್ಲಿ ರಸ್ತೆ ದುರಸ್ತಿ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ವಿಚಾರ ನಮಗೆಲ್ಲ ಗೊತ್ತಿದೆ. ಆದರೆ ತಾತ್ಪೂರ್ತಿಕವಾಗಿ ಈ ಹದಗೆಟ್ಟಿರುವಂಥ ರಸ್ತೆಗಳನ್ನು ವಿಶೇಷವಾಗಿ ಹಳೆ ದಾಂಡೇಲಿ ಭಾಗದಲ್ಲಿ ಬಹಳಷ್ಟು ಕಷ್ಟ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಒಂದು ಮಕ್ಕಳು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ವಾಹನ ಹೋದಾಗಲೂ ಪಚಕ್ ಅಂತೇಳಿ ಕೆಸರು ಇದಾಗ್ತದೆ, ಎಲ್ರಿಗೂ ಕೂಡ ಬೇಜಾರಾಗ್ತದೆ. ಚಂದ ಮಾಡಿ ಸಾರಿ ಉಟ್ಕೊಂಡು ಮದುವೆಗೆ ಹೋಗ್ತಾರೆ ಅವರು. ಅಲ್ಲಿ ಮದುವೆಗೆ ಹೋಗೋದ್ರೊಳಗಡೆ ಇವರು ಮತ್ತೆ ಪುನಃ ಮನೆಗೆ ಹೋಗಿ ಪುನಃ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕಾದ ಸಹಜ ಪ್ರಕ್ರಿಯೆ ಇದು.
ಹೌದು,
ಹಾಗಾಗಿ ಈ ನಿಟ್ಟಿನಲ್ಲಿ ಏನಾದರೂ
ಈಗ ಹಳೆ ದಾಂಡೇಲಿ ವಿಷಯದಲ್ಲಿ ನಾವು ಲಾಸ್ಟ್ ಟೈಮ್ ವೆಟ್ ಮಿಕ್ಸ್ ಹಾಕಿ ಭಾಳ ದೊಡ್ಡ ದೊಡ್ಡ ಇದಿತ್ತು, ಏನು ತೆಗ್ಗು ಬಿದ್ದಿತ್ತು. ಅದಕ್ಕೆ ನಾವು ವೆಟ್ ಮಿಕ್ಸ್ ಹಾಕಿ ಸ್ವಲ್ಪ ಮಟ್ಟಕ್ಕೆ ಅದು ಒಂದು ಕಂಟ್ರೋಲ್ನಲ್ಲಿ ತಗೊಂಡು ಬಂದಿವೆ. ಮತ್ತೀಗ ನಾವು ಇವತ್ತೇ ಮೋಸ್ಟ್ಲಿ ಕಮಿಷನರ್ ಇದಕ್ಕೆ ಹೋಗಿದ್ದೆ ಕೋರ್ಟಿಗೆ, DFA ಪ್ಲ್ಯಾಂಟಿಗೆ ಹೋಗಿ ಅವ್ರ ಹತ್ರ ಸ್ಲ್ಯಾಗ್ ಇದಿರ್ತೈತಿ, ಚಿಪ್ಸ್ ಇರ್ತೈತಿ, ಅದು ಅವ್ರು ಕೊಟ್ಟಿದ್ದರೆ ಸ್ವಲ್ಪ ಎಲ್ಲೆಲ್ಲಿ ತೆಗ್ಗಿದೆ ಅಲ್ಲಿ ಹಾಕಿ ಸ್ವಲ್ಪ ಈ ಮಳೆಗಾಲ ಹೋಗೋ ತನಕ ಏನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾಕೆಂತೇಳಿದರೆ ಈಗ ಚೌತಿ ಹತ್ತಿರದಲ್ಲಿ ಬಂತು, ಆ ಸಂದರ್ಭದಲ್ಲಿ ರಸ್ತೆ ಕನಿಷ್ಠ ಪಕ್ಷ
ಅದೇ ಅದೇ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಇವತ್ತೇ ಹೋಗಿ ಅಲ್ಲಿ ನೋಡೋದು ಇದಿದೆ, ಮಧ್ಯಾಹ್ನ ಆದಮೇಲೆ ಹೋಗಿ ಅವ್ರಿಗೆ ಮಾತಾಡಿ, ಇಲ್ಲಾಂದರೆ ವೆಟ್ ಮಿಕ್ಸ್ ಪರ್ಚೇಸ್ ಮಾಡಿ ಎಲ್ಲೆಲ್ಲಿ ಆ ಥರ ಇದೆ ಅದಕ್ಕೆ ನಾವು ಫಿಲ್ಲಿಂಗ್ ಮಾಡೋದು ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಮಾಡ್ತೀವಿ, ಈಗ ಶೀಘ್ರದಲ್ಲೇ ಮಾಡ್ತೀವಿ.
ಸಂಡೇ ಮಾರ್ಕೆಟ್ನಲ್ಲಿ ಹಳ್ಳಿಯ ರೈತರು ಸಂಡೇ, ಶನಿವಾರ, ಬುಧವಾರ ತಮ್ಮ ತಾವು ಬೆಳೆದಿರುವಂಥ ತರಕಾರಿಗಳನ್ನು, ಕಾಯಿ ಪಲ್ಯಗಳನ್ನು ತಂದು ಮಾರ್ತಾರೆ. ಅವರ ಸ್ವಾಭಿಮಾನದ ಬದುಕಿಗೆ ನಾವು ಶಿರಬಾಗ್ತೀವಿ. ಆದರೆ ಅವರು ರಸ್ತೆಯ ಬದಿಯಲ್ಲಿ ಎಲ್ಲೊಂದರಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಿದರೆ ಅಲ್ಲಿ ಸಾರ್ವಜನಿಕರಿಗೆ ಮತ್ತು ಹೋಗಿ ಬರುವವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅವರಿಗೆ ತೊಂದರೆ ಕೊಡಬಾರ್ದು ಅಂತಲ್ಲ, ಆ ಹಳ್ಳಿಯ ರೈತರಿಗೆ ಒಂದು ನಿಗದಿತವಾದಂಥ ಪ್ಲೇಸ್ನಲ್ಲಿ ಅವ್ರಿಗೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ವ್ಯಾಪಾರನ ಆಗಬೇಕು, ಅದು ಸಾರ್ವಜನಿಕರಿಗೂ ಅನುಕೂಲ ಆಗಬೇಕು. ಆ ನಿಟ್ಟಿನಲ್ಲಿ ಕೂಡ ನೀವು ಯೋಚನೆ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಅಂತ?
ಇಲ್ಲ, ಮೊನ್ನೆ ಈ ವಿಷಯ ನನ್ನ ಹತ್ರ ಬಂದ ಮೇಲೆ ಮುಂಜಾನೆ ನಾ ಹೋಗಿ 6 ಗಂಟೆಗೆ ಅಲ್ಲಿ ಮಾರ್ಕೆಟ್ನಲ್ಲಿ ಅನ್ವಾಂಟೆಡ್ ಏನು ಅವರು ನಮ್ಮ ಇಲ್ಲಿ ಲೋಕಲ್ ಜನರು ವ್ಯಾಪಾರ ಮಾಡೋರು ಹಾಗೆ ಮತ್ತು ಒಂದು ತಿಂಗಳ ತನಕ ಅವರು ವ್ಯಾಪಾರ ಮಾಡಿಲ್ಲ, ಹಾಗೆ ಅವ್ರದ್ದು ಸಾಮಾನಲ್ಲಿ ಇದೆ. ಅದನ್ನು ಮೊನ್ನೆ ನಮ್ಮ ಸಿಬ್ಬಂದಿಗೆ ನಾನು ಹೋಗಿ ಚೆಕ್ ಮಾಡಿ ಅವ್ರಿಗೆ ವಾರ್ನ್ ಮಾಡಿ ನಿನ್ನೆ ನಾವು ಸ್ವಲ್ಪ ಏರಿಯಾ ಅವ್ರು ಕ್ಲೀನ್ ಮಾಡಿದ್ವಿ ಸಂಡೇ ಮಾರ್ಕೆಟ್ನಲ್ಲಿ.
ಇದರ ಉದ್ದೇಶ ಏನು ಅಂತೇಳಿದರೆ, ಸಹಜವಾಗಿ ಮೊಬೈಲ್ ಚೋರಿ ಆಗುವಂಥದ್ದು, ಪಿಕ್ ಪಾಕೆಟ್ ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಡೀತದೆ.
ಹೌದು,
ಕೆಲವೊಂದು ಸಲ ಸುದ್ದಿ ಆಗ್ತದೆ, ಕೆಲವೊಂದು ಸಲ ಹೋಗಲಿ ಬಿಡಲಿ ಅಂತೇಳಿ ಯಾರ ಸ್ಟೇಷನ್ಗೆ ಹೋಗೋದು, ಯಾಕೆ ಕಿರಿಕಿರಿ ಯಾಕೆ ಬೇಕು, ಹೀಗೆ ಇರುವಂಥ ಸಾಧ್ಯತೆ ಇದೆ. ತರಕಾರಿ ತಗೊಳ್ಳಿಕ್ಕೆ ಅವರು ಬರ್ತಾ ಇರ್ತಾರೆ, ಹಿಂದ್ಗಡೆಯಿಂದ ಪ್ಯಾಂಟ್ ಕಿಸೆಯಿಂದ ಪರ್ಸನ್ನು ಚೋರಿ ಮಾಡುವಂಥದ್ದು ಸಾಧ್ಯತೆಗಳಿದೆ. ಈ ಕಾರಣಕ್ಕೋಸ್ಕರ ಹೇಳಿದ್ವಿ, ನಮಗೆ ನಂಬಿಕೆ ಇದೆ.
ಕ್ಲೀನ್ ಮಾಡಿದ್ದೇನೆ. ಮಾಡಿ ಆಮೇಲೆ ನಾವು ಏನು ವಿಚಾರ ಮಾಡಿದ್ದೀವಿ ಅಂದರೆ ಅಲ್ಲಿ ಕಟ್ಟೆ ಮಾರುಕಟ್ಟೆಯಲ್ಲಿ ಒಂದು ಸಣ್ಣ, ಯಾಕಂದರೆ ಈಗ 20 ಫೀಟು 15 ಫೀಟ್ ಆ ಥರ ಇಂಬ್ಯಾಲೆನ್ಸಿಂಗ್ ಇದೆ ಅಲ್ಲಿ. ಅದಕ್ಕೆ ನಾವೀಗ 5 by 6 ಕಟ್ಟೆ ಮಾಡಿ ಸುಸೂಕ್ತವಾಗಿ ಅವರು ಒಂದು ಸಿಸ್ಟಮೆಟಿಕ್ ಇರಬೇಕು ಮಾರ್ಕೆಟ್ನಲ್ಲಿ. ಅದಕ್ಕೆ ನಾವು ಡಿಸ್ಕಸ್ ಮಾಡಿದ್ದೇವೆ ಕಮಿಷನರ್ ಹತ್ರ, ನಮ್ಮದು ಸದಸ್ಯರೆಲ್ಲ ನಗರಸಭೆ ಸದಸ್ಯರ ಜೊತೆ ಮಾತಾಡಿ ಅದನ್ನು ಪ್ರಯತ್ನ ಮಾಡಿ ಅದನ್ನು ಸಾರ್ಟ್ ಔಟ್ ಮಾಡ್ತೀವಿ.
ಸಂಡೇ ಮಾರ್ಕೆಟ್ನಲ್ಲಿ ಬಹಳಷ್ಟು ಮಳಿಗೆಗಳಿದೆ. ಒಂದು ರೀತಿಯ ದಾಂಡೇಲಿಯ ಪ್ರಗತಿಗೆ ಸಂಡೇ ಮಾರ್ಕೆಟ್ನ ಮಳಿಗೆ ಬಹಳ ಅನುಕೂಲಕಾರಿ. ಯಾಕೆಂತೇಳಿದರೆ ಕನಿಷ್ಠ ಒಂದು 200 ಕುಟುಂಬ, ನನಗೆ ಅನಿಸಿದ ಮಟ್ಟಿಗೆ ಒಂದು 100ರಿಂದ 200 ಕುಟುಂಬಗಳು ಆ ಮಳಿಗೆಯ ಮೂಲಕ ತನ್ನ ಬದುಕನ್ನು ಕಟ್ಕೊಂಡಿದ್ದಾವೆ.
ಜೀವನ
ಮಳಿಗೆಗಳನ್ನು ಕೊಟ್ಟಿದ್ದಾರೆ ನಗರಸಭೆ. ಕೊಟ್ಟ ಕೂಡಲೇ ಅವ್ರದ್ದು ಬಾಡಿಗೆ ಬರ್ತದೆ. ಬಾಡಿಗೆ ಕೊಟ್ಟ ಕೂಡಲೇ ನಗರಸಭೆಯ ಜವಾಬ್ದಾರಿ ಮುಗ್ದಿಲ್ಲ ಅಂತ ನನ್ನ ಅನಿಸಿಕೆ.
ಕರೆಕ್ಟ್.
ಬಹಳಷ್ಟು ಮಳಿಗೆಗಳನ್ನು, ಎಲ್ಲ ಮಳಿಗೆಗಳನ್ನು ತಗೊಂಡಿದ್ದಾರೆ. ಅದರಲ್ಲಿ ಬಹುತೇಕ ಮಳಿಗೆಗಳನ್ನು ಗೋಡೌನ್ ಆಗಿ ಮಾಡಿದ್ದಾರೆ. ಅದು ಅವರಿಗೆ ಬಿಟ್ಟಿರುವುದು. ಆದರೆ ಆ ಗೋಡೌನ್ ಮಾಡಿರುವಂಥ ಶಟರ್ ಹಾಕಿ ಬೀಗ ಹಾಕಿದ್ದು ನೋಡಿದರೆ ಅದನ್ನು ಓಪನ್ ಮಾಡದೆ ಒಂದು 3 ವರ್ಷ ಆಗಿರ್ಬೋದು, ಆ ರೀತಿ ಇದೆ. ಇದು ಯಾಕೆ ಅಂತೇಳಿದರೆ, ಒಂದು ಕಟ್ಟಿದ ಕೊಠಡಿ ಅದು ಪ್ರತಿದಿನ ಓಪನ್ ಮಾಡದೇ ಇದ್ದರೆ ಅದು ಭೂತ ಬಂಗ್ಲೆ ಆಗ್ತದೆ. ಅಲ್ಲಿ ಒಂಥರ ಅಸ್ವಚ್ಛತೆಯ ವಾತಾವರಣ ಇರ್ತದೆ. ಈ ನಿಟ್ಟಿನಲ್ಲಿ ಅಂಥ ಮಳಿಗೆದಾರರಿಗೆ ತಾವು ಸೂಚನೆಯನ್ನು ಕೊಟ್ಟು, ನಮ್ಮದು ಇಷ್ಟೇ, ಸ್ವಚ್ಛತೆಯ ಹಿತದೃಷ್ಟಿಯಿಂದ, ಮತ್ತು ಅಲ್ಲಿ ಹೆಗ್ಗಣ ಇನ್ನೊಂದು ಮತ್ತೊಂದು ಕುಡುಕರು ಬಂದು ಮಲಗುವಂಥದ್ದು, ಅಲ್ಲೇ ಬಂದು ಸಾಯುವಂಥದ್ದು ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಎಲ್ಲ ಮಳಿಗೆಗಳು ಕೂಡ ಪ್ರತಿದಿನ ಅಟ್ಲೀಸ್ಟ್ ಅವರು ಗೋಡೌನ್ ಆಗಿ ಮಾಡಿದ್ರೂ ಕೂಡ ಅದೊಂದು ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು, ಅದು ನೋಡುವಾಗ ಇದೇನಪ್ಪ ಇದು ಸ್ಕ್ರ್ಯಾಪ್ ಅಡ್ಡೆ ಹಂಗೆ ಆಗಬಾರ್ದು ಅಂತೇಳಿ ಈ ನಿಟ್ಟಿನಲ್ಲಿ ಏನಾದರೂ ಆ ಮಳಿಗೆದಾರರಿಗೆ ಸೂಚನೆ ಕೊಡುವ ನಿಟ್ಟಿನಲ್ಲಿ.
ಆಗಬಾರ್ದು. ಸೂಚನೆ ಅಲ್ಲ, ಈಗ ಅದರೊಳಗೆ ಸ್ವಲ್ಪ ಮಳಿಗೆಗಳು ಏನಿದೆ, ಅವರು ಟೋಟಲಿ ಅವರು ಮೋಸ್ಟ್ಲಿ ಅವರಿಗೆ ಅವರು ಇದು ಮಾಡ್ತಾ ಇಲ್ಲ, ಯಾವ್ಯಾವುದಕ್ಕೆ ಟ್ಯಾಕ್ಸ್ ಅಥವಾ ಅವ್ರು ಬಾಡಿಗೆ ಕೊಡ್ತಾ ಇಲ್ಲ. ಆ ಮಳಿಗೆದನ್ನು ರೆಕ್ಟಿಫೈ ಮಾಡಿ ಅವ್ರಿಗೆ ವಶಕ್ಕೆ ಪಡಿಸಿ ರೀ ಆಕ್ಷನ್ ಮಾಡ್ತೀವಿ ಒಂದು. ಸೆಕೆಂಡ್, ಯಾರು ಆಲ್ರೆಡಿ ಕಂಟಿನ್ಯೂಟಿ ಇದೆ ಅವ್ರಿಗೆ ನಾವು, ನೀವು ನೋಡಪ್ಪ, ಹೋಗಿ ಮೊನ್ನೆ ಹೋಗಿ ನಾ ಹೇಳಿದ್ದೇನೆ, ಟೋಟಲ್ ಮಳಿಗೆಗೆ ನಾವು ಹೋಗಿ ವಿಸಿಟ್ ಮಾಡಿದ್ದೇನೆ ಮತ್ತು ನಮ್ಮ ಸಿಬ್ಬಂದಿಗೂ ಹೇಳಿದ್ದೇನೆ. ನಾವು ಒಂದು 8 ದಿವಸಕ್ಕೆ ಒಂದು ಸಲ ಮಾರ್ಕೆಟ್ನಲ್ಲಿ ಹೋಗಿ ಸ್ವಚ್ಛತೆ ಬಗ್ಗೆ ನಾವು every week one time, one day ನಾವು ವಿಸಿಟ್ ಮಾಡಿ ಆ ಸ್ವಚ್ಛತೆಗೆ ಪರಿಹಾರ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಯಾಕಂದರೆ ನಾವು ಹೋಗ್ತಾ ಇದ್ದರೆ ಅಲ್ಲಿ ಸರಿ ಆಗ್ತೈತೆ. ಯಾರು ಹೋಗಿಲ್ಲ ಅಂದರೆ ಅವರನ್ನು ನಿಷ್ಕಾಳಜಿ ಮಾಡಿ ಆ ಥರ ಇಟ್ಬಿಡ್ತಾರೆ. ಅದಕ್ಕೆ ನಾನು ವೀಕ್ಲಿ ಒನ್ ಟೈಮ್ ನಮ್ಮದು ಪ್ರೋಗ್ರಾಮ್ ಇದೆ, Sunday market weekly one time morning 6 6ನಿಂದ ನಾವು 10 ಓ ಕ್ಲಾಕ್ ತನಕ ಅಲ್ಲಿ ಇದ್ದು ಸ್ವಚ್ಛತೆ ಬಗ್ಗೆ ಈಗ ಅಲ್ಲಿ ಆಲ್ಮೋಸ್ಟ್ ನಾವು ಈಗ ಹೇಳಿ ಬಂದಿವೆ ಮತ್ತು ಜಾಗನೂ ರೆಕ್ಟಿಫೈ ಮಾಡಿದ್ದೇವೆ. ಆ ಪ್ಲೇಸ್ನಲ್ಲಿ ಅವ್ರು ಕಸ ಹಾಕಬೇಕು, ಅಲ್ಲಿ ನಾವು ಲಿಫ್ಟ್ ಮಾಡ್ತೀವಿ. ಮೋಸ್ಟ್ಲಿ ನಮ್ದು ಒಂದು ಟೂ ವೀಲರ್ ಇದು ಫೋರ್ ವೀಲರ್ ಒಂದು ಸ್ವಲ್ಪ ಡ್ಯಾಮೇಜ್ ಇದೆ, ಒಂದು ಎರಡು ರಿಪೇರಿ ಮಾಡಿದ ಮೇಲೆ ಆ ವೆಹಿಕಲಲ್ಲಿ ಇಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಮಾರ್ಕೆಟ್ನಲ್ಲಿ.
JN ರಸ್ತೆ, ಆ ರಸ್ತೆಯಲ್ಲಿ ದಾಂಡೇಲಿಯ 100ಕ್ಕೆ 100 ಜನ ಆ ರಸ್ತೆಯ ಜೊತೆಗೆ ಒಂದು ಭಾವನಾತ್ಮಕವಾದ ಸಂಬಂಧ ಇದೆ. ಪ್ರತಿಯೊಂದಕ್ಕೂ JN ರಸ್ತೆ ಮುಖ್ಯ. ಒಂಥರ ದಾಂಡೇಲಿಗೆ JN ರಸ್ತೆ ಇದ್ದರೆ ಒಂದು JN ರಸ್ತೆ ಅಂದರೆ ಒಂದು ಹಾರ್ಟ್ ಇದ್ದಂಗೆ.
ಹೌದು.
ಇದು ಪ್ರತಿ ವರ್ಷವೂ ಸಮಸ್ಯೆ ಇದೆ. ನಮ್ಮದೊಂದು ರಿಕ್ವೆಸ್ಟ್ ಇದೆ, ವಿನಯಪೂರ್ವಕವಾಗಿ ವಿನಂತಿ ಇದೆ. ಇವತ್ತೇ ಮಾಡಿ ನಾಳೆನೇ ಮಾಡಿ ಅಂತಲ್ಲ. ಇವತ್ತು ಮಾಡಿದ ಕೂಡಲೇ ಮತ್ತೆ ಏನಾಗ್ತದೆ, ಈಗ ರೋಡ್ ಸರಿ ಇಲ್ಲ, ರೋಡ್ ಮಾಡಿರಿ ಅಂತೇಳಿ ನಾವು ಸ್ಟ್ರೈಕ್ ಕೂತ್ಕೊಳ್ಳೋದು ಅಥವಾ ಇನ್ನೊಬ್ಬರು ಹೋರಾಟ ಮಾಡೋದಕ್ಕೆ, ಹೋರಾಟ ಮಾಡಿದರೆ ಏನಾಗುತ್ತೆ, ನೀವು ಡಾಮರ್ ಹಾಕ್ತೀರಿ, ಅದು ನೀರು ದೋಸೆ ಡಾಮರ್ ಹಾಕ್ತೀರಿ. ಅವರು ಹೋರಾಟ ಮಾಡಿ ಮರುದಿನ ನೀವು ಡಾಮರ್ ಹಾಕ್ತೀರಿ, ಮತ್ತು ಮುಂದಿನ ವಾರ ಮತ್ತೆ ಅದು ಹೋಗ್ತದೆ. ಇದು ಪ್ರತಿ ವರ್ಷವೂ ಇದೇ ರೀತಿಯ ಸಮಸ್ಯೆ. ಈ ಹಿನ್ನೆಲೆಯಲ್ಲಿ ಈಗ ಹೇಗೂ 24x7ಗೆ ಮತ್ತೆ ರೋಡ್ ಹೊಡಿಬಹುದು ಬಹುತೇಕ. ಹಾಗಾಗಿ ಆದಷ್ಟು ಬೇಗ JN ರಸ್ತೆಯ ಆ 24x7 pipeline ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸಿ, ಆದಷ್ಟು ಬೇಗ ವಿಶೇಷ ಪ್ಯಾಕೇಜಿನ ಅಡಿಯಲ್ಲಿ ಒಂದು ಶಾಶ್ವತವಾಗಿ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ JN ರಸ್ತೆಯನ್ನು ಸಿಮೆಂಟ್ ರಸ್ತೆ ಮಾಡಲಿಕ್ಕೆ ಏನಾದರೂ ನೀವು ಕ್ರಮವನ್ನು ಕೈಗೊಳ್ತೀರಾ?
ಈಗ ಅಲ್ಲ, ಈಗ ನಾವು ಸದ್ಯಕ್ಕೆ ಏನು ಮಾಡಿದ್ದೇವೆ ಅಂದರೆ, ಆಲ್ರೆಡಿ ಬಿಫೋರ್ ನಮ್ದು ಇದು ಆಗೋಕ್ಕಿಂತ ಬಿಫೋರೇ ನಾವು ಒಂದು ಪ್ರಪೋಸಲ್ ಕಳಿಸಿವಿ DC ಆಫೀಸಿಗೆ.
ಇವತ್ತೇ ಆಗಬೇಕು ಅಂತಲ್ಲ, ವರ್ಷದ ಒಳಗಡೆ.
ಆಫ್ಟರ್ ಮಳೆ ಆದಮೇಲೆ ನಾವು ಒಂದು ಡಾಂಬರೀಕರಣ ಮಾಡೇ ಮಾಡ್ತೀವಿ ಅಲ್ಲಿ. ಯಾಕಂದರೆ ಆ ಸಣ್ಣ ಸಣ್ಣ ಪೀಸ್ ಇದಾಗಿ ಈಗ ಮಳೆ ಇದ್ದರೆ ಏನೂ ಇಲ್ಲ, ಇಲ್ಲಾಂದರೆ ಎಲ್ಲ ಡಸ್ಟ್ ಮೇಲೆ ಬರ್ತಾ ಇದೆ. ಒಂದು ವೆಹಿಕಲ್ ಹೋಗಿದ್ರೆ ಬೇರೆ ಹಿಂದಿನಿಂದ ವೆಹಿಕಲ್ ಅವರಿಗೆ ತೊಂದರೆ ಇದೆ. ಅದಕ್ಕೆ ನಾವು ಒಂದು ಲೇಯರ್ ನಾವು ಇದು ಮಾಡ್ತೀವಿ, DC ಹಾಕಿ. ಅದು ಲಾಸ್ಟ್ ಟೈಮ್ ಏನಾಯಿತು, ಪ್ರಾಬ್ಲಮ್ಸ್ ಆಗಿದ್ದಕ್ಕೆ.
ಅದು ಜಸ್ಟೇ ಒಂದು ಸಿಮೆಂಟ್ ರೋಡ್ ಮಾಡುವ ಮುಂಚೆ ಸ್ವಲ್ಪ ಸಮಾಧಾನ.
ಹೌದು, ಮಾಡ್ತೀವಿ.
ಹಾಂ,
ಅದಕ್ಕೆ ಆಲ್ರೆಡಿ DCಗೆ ಪ್ರಪೋಸಲ್ ಹೋಗಿದೆ.
ಯಾವಾಗ ಇದು ಮಳೆ ಸ್ಟಾಪ್ ಆಗ್ತೈತೆ, ಆವಾಗ ಅದು ಕೆಲಸ ತಗೋಬೇಕಂತ ಅದಕ್ಕೆ ಟೆಂಡರ್ ಪ್ರೊಸೆಸ್ ಮಾಡ್ತಾ ಇದ್ದೇವೆ. ಯಾಕಂದರೆ ಇದು ಏನಾಗ್ತಾ ಇದೆ ಅಂದರೆ ನಾಳೆ
DC ಅವರಿಂದ ಎಸ್ ಅಂತ ಬಂದಿದೆಯಾ ಸಿಮೆಂಟ್ ರಸ್ತೆಗೆ?
ಸಿಮೆಂಟ್ ಅಲ್ಲ, ಅದು ಈಗ ಡಾಂಬರೀಕರಣ DC ಮಾಡಲಿಕ್ಕೆ ನಾವು ಕಳಿಸಿದ್ದೇವೆ ಹಾಂ, DCಗೆ. ಅದು ಏನಿದೆ ಅಂದರೆ ಲಾಸ್ಟ್ ಟೈಮ್ ಏನಾಯಿತು, ಮಳೆ ಸ್ಟಾರ್ಟ್ ಆಗುವಂತ ಜಸ್ಟ್ ಒಂದು 4 ದಿವಸ ಹಿಂದೆ ಹಾಕಿದ್ದಕ್ಕೆ ಮಳೆ ಬಂತು, ಅದೆಲ್ಲ ಇದಾಯ್ತು. ಇಲ್ಲಾಂದರೆ ಈಗ ಹಂಗಿಲ್ಲ, ಮಳೆ ಕ್ಲೋಸ್ ಆದಮೇಲೆ ನೋಡ್ಕೊಂಡು ಹಾಕ್ತೀವಿ ಅದು. ಯಾಕಂದರೆ ಈ ನಮ್ಮದು UGD program 24x7 ಏನಿದೆ, ಮಿನಿಮಮ್ 2 ಇಯರ್ಸ್ ಪ್ರೋಗ್ರಾಮ್ ಇದೆ. ಅದಕ್ಕೆ ಅಷ್ಟೇ ಟೈಮ್ ತನಕ ನಾವು ಇದು ವೇಟ್ ಮಾಡೋಕ್ಕಾಗೋದಿಲ್ಲ ಅಂತ ನಾವು ಕಳಿಸಿವೆ. ಆಮೇಲೆ ಸಿಮೆಂಟ್ ರೋಡ್ ಮಾಡಲಿಕ್ಕೆ ಸ್ಪೆಷಲ್ ಪ್ಯಾಕೇಜಿಗೆ ನಾವು ನಮ್ಮ ಶಾಸಕರಿಗೆ ಅದು ಲೆಟ್ರ್ ಮುಖಾಂತರ ರಿಕ್ವೆಸ್ಟ್ ಮಾಡಿ, ಯಾಕಂದರೆ ನಾವು ಶಾಸಕರು ನಮಗೆ ಹೇಳಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನೀವು ಬಹಳ ಕಾಳಜಿ ಇಟ್ಕೊಳ್ಳಿ ಅಂತ. ಅದಕ್ಕೆ ಅರವಿಂದ್ ದೇಶಪಾಂಡೆ ಸಾಹೇಬರಿಗೆ ನಾವು ಬಂದ ಮೇಲೆ ಭೇಟಿಯಾಗಿ ಅವ್ರಿಗೂ ಒಂದು ಮನವಿ ಕೊಟ್ಟು ಸ್ಪೆಷಲ್ ಫಂಡ್ ತೊಗೊಂಡ್ಬಂದು ಈ 24x7 ಕಾಮಗಾರಿ ಮುಕ್ತಾಯ ಆದ ತಕ್ಷಣ ಅದಕ್ಕೆ ಸಿಮೆಂಟ್ ರೋಡ್ ನಾವು ಮಾಡ್ತೀವಿ. ಅದು ಬಿಫೋರ್ ನಾವು ಏನು ಮಾಡಿದ್ವಿ, ಲಾಸ್ಟ್ ಟೈಮ್ ನಗರೋತ್ಥಾನಲ್ಲಿ ಆ ಸೆಂಟರ್ದ ಡಿವೈಡರ್ ಇದೆಯಲ್ಲ, ಅದು ಸ್ವಲ್ಪ ಭಾಳ ಹೈಟ್ ಕಡಿಮೆ ಇದೆ, ಹೈಟ್ ಮಾಡಬೇಕಂತ ಅದು ನಮಗೆ ಬಂದ ಮೇಲೆ ಅದು ಒಂದು ನಾವು ಪ್ರಪೋಸಲ್ ಕಳಿಸಿದ್ದೇವೆ. ಮೋಸ್ಟ್ಲಿ ಅದು ಟೆಂಡರ್ ಆಗಿದ್ದರೆ ಕೆಲಸ ಆಗ್ತದೆ, ಆ ಸೆಂಟರ್ದ ಡಿವೈಡರ್ ಹೈಟ್ ಮಾಡೋದಕ್ಕೆ. ಜೊತೆಗೆ ಆಮೇಲೆ ನಾವು ಸಿಮೆಂಟ್ನು ಮಾಡೋದು ಪ್ರೋಗ್ರಾಮ್ ಇದೆ, ಮಾಡ್ತೀವಿ.
ರಥ ಮುಂದೆ ಹೋಗಬೇಕು ಅಂತಿದ್ರೆ ಎರಡೂ ಚಕ್ರಗಳು ಸಮಾನವಾಗಿ ತಿರುಗಿದರೆ ಮುಂದೆ ಹೋಗ್ತದೆ. ಒಂದು ಚಕ್ರ ವೇಗ, ಮತ್ತೊಂದು ಚಕ್ರ ನಿಂತಲ್ಲೇ ನಿಂತರೆ ಇಡೀ ಆ ರಥವೇ ಅಲ್ಲೇ ನಿಲ್ತದೆ. ಬಹುಶಃ ನಮಗೆ ಒಂದು ಖುಷಿ ಇದೆ, ಅಥವಾ ನಿಮ್ಮನ್ನು ಮೆಚ್ಚಬೇಕು, ನಿಮ್ಮನ್ನು ನಾವು ಖುಷಿಪಡಿಸಬೇಕೆನ್ನುವ ಉದ್ದೇಶ ಅಲ್ಲ. ಅಧ್ಯಕ್ಷರ ವೇಗಕ್ಕೆ ಅನುಗುಣವಾಗಿ ಅದೇ ವೇಗದಲ್ಲಿ ಉಪಾಧ್ಯಕ್ಷರು ಕೂಡ ಅಭಿವೃದ್ಧಿಪರ ಕಾರ್ಯಗಳಿಗೆ ಕೈ ಜೋಡಿಸ್ತಾರೆ, ಕೈ ಜೋಡಿಸಬೇಕು ಎನ್ನುವ ಆಶಯ ಮತ್ತು ಆಗ್ರಹದೊಂದಿಗೆ ಒಟ್ಟಿನಲ್ಲಿ ಒಂದೇ ಮಾತು, ಕೇವಲ ಒಂದು ಅವಧಿಗೆ ನೀವು ಅಧ್ಯಕ್ಷರು ಉಪಾಧ್ಯಕ್ಷರಾಗ್ಬೋದು, ಮತ್ತೆ ಅವಧಿ ಚೇಂಜ್ ಆಗ್ತದೆ. ಈ ಅವಧಿಯಲ್ಲಿ ನೀವು ಅಧ್ಯಕ್ಷರು ಉಪಾಧ್ಯಕ್ಷರು, ಅವಧಿ ಮುಗಿದ ನಂತರ ನೀವು ಮಾಜಿ ಆಗ್ತೀರಿ. ಆದರೆ ಈ ಅವಧಿಯಲ್ಲಿ ನೀವು ಮಾಡಿದ ಕೆಲಸ ಕಾರ್ಯಗಳು ನಿಮ್ಮನ್ನು ಶಾಶ್ವತವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಎನ್ನುವ ರೀತಿಯಲ್ಲಿ ಜನಮಾನಸದಲ್ಲಿ ನಿಮ್ಮ ಹೆಸರು ಅಚ್ಚಳಿಯದೆ ಉಳಿಯುವ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಡೆಯುವಂತಾಗಲಿ. ಇದಕ್ಕೆ ದಾಂಡೇಲಪ್ಪನ ಮತ್ತು ನೀವು ನಂಬಿರುವ ದೇವರ ಎಲ್ಲರ ಅನುಗ್ರಹ ಇರಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ಇಷ್ಟು ಹೊತ್ತು ನಮ್ಮ ಜೊತೆ ದಾಂಡೇಲಿ ನಗರದ ಅಭಿವೃದ್ಧಿಯ ಬಗ್ಗೆ ಕೆಲವೊಂದು ವಿಚಾರಧಾರೆಗಳನ್ನು ಹಂಚಿಕೊಂಡಿದ್ದೀರಿ. ಬಹುಶಃ ಅಧ್ಯಕ್ಷರ ಮಾತಿಗೆ ಉಪಾಧ್ಯಕ್ಷರು ಅಲ್ಲಿಂದಲೇ ಎಸ್ ಅಂದಿದ್ದಾರೆ. ಒಟ್ಟಿನಲ್ಲಿ ನಗುವಿನ ಮೂಲಕವೇ ದಾಂಡೇಲಿಯ ಅಭಿವೃದ್ಧಿಗೆ ಒಂದು ಹೊಸ ದಿಕ್ಕಿನೆಡೆಗೆ, ಹೊಸ ಆಯಾಮದ ಕಡೆಗೆ ದಾಂಡೇಲಿಯನ್ನು ತಗೊಂಡು ಹೋಗುವ ನಿಟ್ಟಿನಲ್ಲಿ ನಿಮ್ಮ ಕಾರ್ಯವೈಖರಿ ಇರಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಧನ್ಯವಾದಗಳು ಸರ್.